ಇವರು 1978ರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆಯನ್ನ ಮಾಡಿದ್ರು.
44 ಇಯರ್ಸ್ ಆಯಿತು, ಒಂದು 250 ಸಿನಿಮಾಕ್ಕಿಂತ ಮೇಲ್ ಮಾಡಿದ್ದೀನಿ. ಯಾರೆಲ್ಲ ಕಲಾವಿದರುಗಳು ಬಂದರು, ಸುಮಾರು ಜನ ಸೀನಿಯರ್ಸ್ಗಳಿಗೆ ಸ್ವಲ್ಪ ಡ್ರಾಪ್ ಆದ್ರು ಎಲ್ಲರೂ. Not good ಅಂತ ಬಂತಾ ಇತ್ತು ಅಂದ್ರೆ ಏನಾಗುತ್ತೆ, ರೋಡ್ಗೊಬ್ಬ ಕಲಾವಿದ, ರೋಡ್ಗೊಬ್ಬ ಡೈರೆಕ್ಟ್ರು, ನೋಟ್ ಕಂತೆ ತಗೊಂಬಂದ್ಬಿಟ್ಟು ಸರ್ ಎಲ್ಲದಕ್ಕೂ ನೀವು ಸೈನ್ ಹಾಕ್ಬೇಕು ಸರ್.
ವಿಲನ್ ಅಲ್ಲೂ ಕೂಡ ಹ್ಯಾಂಡ್ಸಮ್ ಆಗಿ ಇದ್ದವರು ದೊಂಬರ ಕೃಷ್ಣ.
ಕತೆ ಬರಿಬೇಕಾದ್ರೆ ನಾನೇ ಹೀರೋ ಆಗಿ ಮಾಡೋಣ ಅನ್ನೋ ಟಾಪ್ ಹೀರೋಸ್ಗಳ ಜೊತೆ ಆಕ್ಟ್ ಮಾಡಿದೆ. ವಿಷ್ಣು ಒಂದು inspiration Shankar Nag. Shankar Nag is a multi tasking person, Mercury ಥರ ಪರ್ಸನ್. 1.5-2 ಇಯರ್ಸ್ ನನಗೆ ಶೂಟಿಂಗ್ ಇಲ್ಲ, ಫಿಲಮ್ಸ್ ಇಲ್ಲ.
ಮನೆಯಲ್ಲಿ ಕಂತು ಕಂತು ನೋಟ್ಗಳಿರುತ್ತೆ, ಬ್ಯಾಂಕ್ ಖಾತೆ ಫುಲ್ ಆಗಿರುತ್ತೆ, ಬೇಗ ದುಡ್ಡು ಮಾಡ್ತೀನಿ ಅನ್ನುವಂಥದ್ದು ಅವ್ರ ತಲೆಗೆ ಬಂದ್ಬಿಟ್ಟಿರುತ್ತೆ.
ಮಾಡ್ತಾ ಇದ್ದು ದುಡ್ಡುಗೋಸ್ಕರ ಮಾಡಿ. ಹಬ್ಬ ಅಂದ್ರೆ 2000 3000 ನಮಗೆ ಕೊಡೋರಷ್ಟೇ ದುಡ್ಡು. ಒಂದೆರಡು ಸೈಟ್ ಮಾರಿದ್ರೆ ಒಂದು ಸಿನಿಮಾ ತೆಗಿಬೋದು. ಒಬ್ಬನಿಗೆ 500 ರೂಪಾಯಿನೂ ಇರುತ್ತೆ, ಒಬ್ಬನಿಗೆ 50,000 ರೂಪಾಯಿನೂ ಇರುತ್ತೆ.
ಎಲ್ಲರಿಗೂ ನಮಸ್ಕಾರ, ಪ್ಲೇ ಕನ್ನಡ ಡಿಜಿಟಲ್ಗೆ ಸ್ವಾಗತ. ನಾನು ವಿದ್ಯಾ ದೀಪಕ್ ಮಾತಾಡ್ತಾ ಇದ್ದೀನಿ. ನನ್ನ ಜೊತೆಗೆ ಇರೋರ್ನ ನೀವು ನೋಡ್ಬಿಟ್ಟಿದ್ದೀರಾ ಯಾರು ಅಂತ. ಇವರು 1978ರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಪಾದಾರ್ಪಣೆಯನ್ನ ಮಾಡಿದ್ರು. ಜೊತೆಗೆ ವಿಲನ್ ರೋಲ್, ಪೋಷಕ ಕಲಾವಿದ, ಹಾಗೆ ಕಾಮಿಡಿಯನ್ ಆಗಿ ಕೂಡ ಗುರುತಿಸಿಕೊಂಡ್ರು. ಇವರು ಮತ್ತೆ ಶಂಕರ್ ನಾಗ್ ಸರ್ ಬಾಂಡಿಂಗ್ ಸಿನಿಮಾಗಳನ್ನ ನೀವು ನೋಡಿರ್ತೀರಾ, ಹಲವಾರು ಕಲಾವಿದರ ಜೊತೆಗೆ ಆಕ್ಟ್ ಮಾಡಿದ್ದಾರೆ. ಸೊ 44 ವರ್ಷ ಸಿನಿ ಜರ್ನಿಯನ್ನ ನೋಡಿದವರು ನಮ್ಮ Dombara Krishna Suresh sir. So cinema journey ಹೇಗಿತ್ತು, ಇವಾಗ ಜೀವನ ಹೇಗಿದೆ, ಏನ್ ಮಾಡ್ತಿದ್ದಾರೆ, ಎಲ್ಲವನ್ನ ಕೂಡ ಇವತ್ತಿನ ನಮ್ಮ ಸಂದರ್ಶನದಲ್ಲಿ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ದಿವ್ಯಾ ಅವರೇ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಸರ್? ಸರ್ ಆ ಒಂದು ಚಾಮ್ನೆಸ್ ಇವಾಗ ಕಾಣಿಸ್ತಾ ಇಲ್ಲ, ವಯಸ್ಸಾಯ್ತು ಅಂತಾನ sir?
I will come to your point. ಎಲ್ರಿಗೂ ಶ್ರೀ ಗಣೇಶ್ ವಿಡಿಯೋ ಡಿಜಿಟಲ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನನಗೆ ದೊಡ್ಡ ಮನಸ್ಸು ಮಾಡಿ ಗಣೇಶ್ ವಿಡಿಯೋ ಸಂಸ್ಥೆಯವರು ನನಗೊಂದು ಅವಕಾಶ ಕೊಟ್ಟಿದ್ದಾರೆ, ನಿಮ್ಮ ಮುಂದೆ ನನ್ನನ್ನು ತರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ sir, ಆ ಚಾಮ್ನೆಸ್ ಕಾಣಿಸ್ತಾ ಇಲ್ಲ ಅಂದ್ರೆ ಆ ಖಡಕ್ ಇದು, ಆ ಒಂದು ಹ್ಯಾಂಡ್ಸಮ್ ಬ್ಯೂಟಿ, ಏಜ್ ಆಯ್ತು ಅಂತ ಹೊರಟೋಯ್ತು ಅಂತ.
Yes,
ಬಟ್ ನಿಮ್ಮ ಆಕ್ಟಿಂಗ್ ಹಂಗೆ ಇದೆ. Because ನಾನು ಒಂದಷ್ಟು ಸೀನ್ಗಳನ್ನ ನೋಡಿದೆ, ಆ ಖಳನಟ ಆಗಿ ಏನ್ ನೀವು ಆವಾಗ ಮಾಡ್ತಾ ಇದ್ರಿ, ಆ ಆಕ್ಟ್ ಹಂಗೆ ಇದೆ, ಸ್ವಲ್ಪ ಚಾಮ್ನೆಸ್ ಕಡಿಮೆ ಆಗಿದೆ.
that's quite natural, it's an age factor ಅಂತಲೂ ಹೇಳ್ಬೋದು.
ನಿಜ, ಹೌದು.
ಆಮೇಲೆ ಇನ್ನೊಂದೇನಾಗುತ್ತೆ ಅಂದರೆ, ನಾವು ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಂದು 44 ಇಯರ್ಸ್ ಆಯಿತು, ಒಂದು 250 ಸಿನಿಮಾಕ್ಕಿಂತ ಮೇಲ್ ಮಾಡಿದ್ದೀನಿ. ಕನ್ನಡ, ತೆಲುಗು, ತಮಿಳ್ 3 ಲ್ಯಾಂಗ್ವೇಜಲ್ಲಿ ಮಾಡಿದ್ದೀನಿ. ಸೊ ತುಂಬ ಬ್ಯುಸಿಯಾಗಿದ್ದದ್ದು ನಾನು ನೋಡಿದ್ದೀನಿ. ಆಮೇಲೆ ಈಗ ಒಂದು ಹೊಸ ಅಲೆ, ಈಗ ಹೊಸ ಅಲೆ ಆಫ್ಟರ್ this 21st ಸೆಂಚುರಿಯಿಂದ ಯಾರೆಲ್ಲ ಕಲಾವಿದರುಗಳು ಬಂದರು, ಅವ್ರುಗಳು ಬಂದ ಮೇಲೆ ಏನಾಯಿತು, ನಮ್ಮಂಥ ಸೀನಿಯರ್ಸ್ಗೆ, ಅಂದರೆ ನಮ್ಮಂಥ ಸುಮಾರು ಜನ ಸೀನಿಯರ್ಸ್ಗಳಿಗೆ ಸ್ವಲ್ಪ ಡ್ರಾಪ್ ಆದರು ಎಲ್ಲರೂ.
ಹ್ಮ್
ಒಂದು ಅವಕಾಶಗಳು ನಾವು ಹೆಂಗಿತ್ತು ಅವಾಗ, ನಾವೆಲ್ಲ ಒಂದು ಎರಡೆರಡು ಶಿಫ್ಟಲ್ಲಿ ಆ್ಯಕ್ಟ್ ಮಾಡ್ತಿದ್ವಿ, ತುಂಬ ಬ್ಯುಸಿ ಎಷ್ಟು ಆಗಿರ್ತಿದ್ವಿ ನಾವು.
ಹ್ಮ್ ಹ್ಮ್ ಹೌದು.
ಒಂದು ಟೋಟಲ್ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಒಂದು 300 ಜನ ಕಲಾವಿದರು ಇರ್ತಿದ್ವಿ.
ಹ್ಮ್
ಟೋಟಲ್ ಕನ್ನಡ ಇಂಡಸ್ಟ್ರೀಲಿ 300 ಜನನ್ನೇ ಅಲ್ಲಿ ಇಲ್ಲಿ ಎಲ್ಲ ಕಡೆ ರಿಪೀಟ್ ಮಾಡ್ತಿದ್ರು. ನಾವು ಅಲ್ಲಲ್ಲೇ ಎಲ್ಲ ಕಡೆನೂ ಒಂಥರ ಪ್ಯಾಕ್ ಆಫ್ ಕಾರ್ಡ್ ಮಿಕ್ಸ್ ಮಾಡಿದ್ರೆ ಹೆಂಗಿರುತ್ತೆ ಆ ಥರ ಎಲ್ಲ ಕಡೆನೂ ಮಿಕ್ಸ್ ಆಗಿರ್ತಿದ್ವಿ. ಸೊ ಈಗ ಏನಾಗಿದೆ, ಈ ಒಂದು ಡಿಜಿಟಲ್ ಒಂದು ಮೀಡಿಯಾ ಬಂದ್ಬಿಟ್ಟು ಏನಾಗಿದೆ, ಸಿನಿಮಾ ಮೇಕಿಂಗ್ ತುಂಬ ಈಸಿ ಆಗಿದೆ.
ಹ್ಮ್
ಮೊದಲಾದರೆ ನೆಗೆಟಿವ್ ಇರ್ತಿತ್ತು.
ಹೌದು
ನೆಗೆಟಿವ್ನಲ್ಲಿ ನಮ್ಗೊಂದು ಸರಿ ಏನಾದರೂ NG ಆಯಿತು ಅಂದರೆ, not good ಅಂತ ಬಂತಾ ಇತ್ತು ಅಂದರೆ ಏನಾಗುತ್ತೆ, ಆ ಪ್ರೊಡ್ಯೂಸರ್ಗೆ ಬರ್ಡನ್ ಜಾಸ್ತಿ ಆಗೋದು. ಸಾವಿರಾರು ರೂಪಾಯಿ ಇರೋದು ಒಂದೊಂದು ಅಡಿ ನೆಗೆಟಿವ್ ಬಂದು ತುಂಬ ಕಾಸ್ಟ್ಲಿ ಇರ್ತಿತ್ತು. ಆಗ ಏನು ಮಾಡ್ತಿದ್ರು ನಮಗೆ ಅಂದರೆ, ಪ್ರೊಫೆಷ್ನಲ್ಸ್ನ, ಪರ್ಫೆಕ್ಟ್ ಕಲಾವಿದ್ರನ್ನ ಸೆಲೆಕ್ಟ್ ಮಾಡಿಕೊಂಡು, ಇವ್ರು ಇರ್ಲಪ್ಪ, ದೊಡ್ಡ ದೊಡ್ಡ ಹೀರೋಗಳ ಜೊತೆ ಕಾಂಬಿನೇಷನ್ ಆ್ಯಕ್ಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡ್ತಾರೆ, ಒಂದು ಟೇಕು ಮ್ಯಾಕ್ಸಿಮಮ್ ಒಂದು ಟೇಕಲ್ಲಿ ಮಾಡ್ತಾರೆ, ಅಥವಾ ಒಂದು ಮಿಸ್ ಆದರೆ ಎರಡನೇ ಟೇಕಲ್ಲಿ ಮಾಡ್ತಾರೆ ಅಂತ ಆಗ ನಮ್ಮಂಥ ಕಲಾವಿದ್ರನ್ನ ಒಂದು ಇದನ್ನೇ ನಂಬಿರುವಂಥ ಕಲಾವಿದರಿಗೆ ಅವಕಾಶ ಕೊಡ್ತಿದ್ರು. ಯಾಗ ಈ ಡಿಜಿಟಲ್ ಅಂತ ಬಂತೇನಾಯಿತು, ಆ ಒಂದು ಪರ್ಟಿಕ್ಯುಲರ್ ಇದ್ರ ಮೇಲೆ ನಾವು ಎರೇಸ್ ಮಾಡಿ ಎರೇಸ್ ಮಾಡಿ ಮತ್ತೆ ಒಂದು 100 ಸರಿ ಮಾಡ್ಬೋದು. ಆಗ ಏನಾಯಿತು ಅಂದರೆ, ರೋಡ್ಗೊಬ್ಬ ಕಲಾವಿದ, ರೋಡ್ಗೊಬ್ಬ ಡೈರೆಕ್ಟ್ರು, ಆ ಥರ ಒಂದು ಸ್ಟಾರ್ಟ್ ಆಗಿ ಏನಾಗಿದೆ, ಒಂಥರ ಇನ್ಸ್ಟೆಂಟ್ ಫುಡ್ ಆಗಿಬಿಟ್ಟಿದೆ ಇಂಡಸ್ಟ್ರಿ.
ಹೌದು.
ಇವತ್ತಿನ ಕಾಲದಲ್ಲಿ ಇನ್ಸ್ಟೆಂಟ್ ಫುಡ್ ಆಗಿರೋದ್ರಿಂದ ನಮ್ಮಂಥ ಕಲಾವಿದರಿಗೆ ಸ್ವಲ್ಪ ಅವಕಾಶ ಕಡಿಮೆ ಇದೆ.
ಹ್ಮ್
ನನ್ನ ಮೈನ್ ರೀಸನ್ ಈ ಒಂದು ಪರ್ಟಿಕ್ಯುಲರ್ ಚೇಂಜಸ್ಗೆ ಏನು ಹೇಳ್ತೀನಿ ಅಂದರೆ, ನಾವೆಲ್ಲ ತುಂಬ ಬ್ಯುಸಿಯಾಗಿದ್ವಿ, ಒಂದು ಸ್ಟಾರ್ಡಮ್ ನೋಡಿದ್ವಿ, ನಾವೆಲ್ಲನ ಈಚೆ ಬಂದರೆ ತುಂಬ ಜನಗಳು ನಮ್ಮನ್ನು ಗುರುತಿಸೋರು, ಆಟೋಗ್ರಾಫ್ ತಗೊಳ್ಳೋರು.
ಹ್ಮ್ ಹೌದು.
ಎಷ್ಟೋ ಜನ ನಾನು ಹೇಳ್ತೀನಿ, ನೋಟ್ ಕಂತೆ ತಗೊಂಬಂದ್ಬಿಟ್ಟು ಸರ್ ಎಲ್ಲದಕ್ಕೂ ನೀವು ಸೈನ್ ಹಾಕಬೇಕು ಸರ್, ಆ ಥರದ್ದೆಲ್ಲ ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಸೊ ಈ ರೀತಿ ಇದ್ದಾಗ ಏನಾಯಿತು, ಜನಗಳು ನಮಗೆ ನಾವು ಯಾವಾಗ ಅವಕಾಶ ಕಡಿಮೆ ಆಯಿತು, ಆವಾಗ ನಮಗೆ ಎಲ್ಲನೂ ಹೊರಗಡೆ ಬಂದಾಗ ಏನು ಸರ್ ನೀವು ಆ್ಯಕ್ಟೇ ಮಾಡ್ತಿಲ್ಲ, ಯಾಕೆ ಸರ್ ನಿಮ್ಗೆ ಅವಕಾಶ ಇಲ್ಲ ಅಂತ ತುಂಬ ಜನ ಕೇಳೋಕ್ಕೆ ಶುರು ಮಾಡೋರು. ಆಗ ನನಗೆ ಬೇಜಾರಾಗ್ಬಿಟ್ಟು, ಛೇ ಏನಪ್ಪ ಈ ಫೇಸ್ನ ಸ್ವಲ್ಪ ಚೇಂಜ್ ಆಗಿಬಿಟ್ರೆ ಹೇಗಿರುತ್ತೆ, ರಿಯಲಿ ಫ್ರ್ಯಾಂಕ್ಲಿ ಹೇಳ್ತಿದ್ದೀನಿ ನಾನು, ಇದನ್ನು ಸುಳ್ಳು ಹೇಳ್ತಿಲ್ಲ. ನಾವೊಂದು ಫೇಸ್ನೇ ಚೇಂಜ್ ಆಗಿಬಿಟ್ಟು ಯಾರು ನನ್ನ ಗುರುತು ಹಿಡಿದೇ ಇರೋ ಥರ ಆಗ್ಲಪ್ಪ ಅನ್ನೋ ಥರ ಒಂದು ಮೈಂಡ್ ಸೆಟಪ್ ಬಂತು ನನಗೆ.
ಹ್ಮ್ ಹ್ಮ್
ಸೊ ಒಂದು ಗಾದೆನೇ ಇದೆ, ನಾವು ಯಾವ ಥರ ನಮ್ಮ ಮನಸ್ಸಿರುತ್ತೆ ಅದೇ ಥರನೇ ಒಂದು ಕನ್ನಡಿ ಇದ್ದಂಗೆ ಕನ್ನಡಿನ ಮುಖ ಒಂದು ಪ್ರತಿಬಿಂಬ ಏನಿರುತ್ತೆ ಅದು ಅಂತ ಹೇಳ್ತಾರೆ.
ಹ್ಮ್
ಅದು ಪರ್ಟಿಕ್ಯುಲರ್ ಗಾದೆ ಗೊತ್ತಿಲ್ಲ. ಸೊ ಆ ಥರ ಅಂದ್ಕೊಂಡೆ, ಹಂಗೆ ಅಂದ್ಕೊಂಡು ಏನೋ ಚೇಂಜಸ್ ಆಗಿದೆ ಅಂತ ನಾನು ತಿಳ್ಕೊತೀನಿ. ಆ್ಯಂಡ್ ಮೇಜರಾಗಿ ಇದು ಏಜ್ ಫ್ಯಾಕ್ಟರ್ ಅಷ್ಟೇ, ಇನ್ನೇನಿಲ್ಲ.
ಹೌದು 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 ಹೌದು. ಆ ಟೈಮಲ್ಲಿ ಸರ್ villain ಪಾತ್ರ ಬಂತು.
Yeah,
ಒಂದು ವಿಲನ್ ಅಲ್ಲೂ ಕೂಡ ಹ್ಯಾಂಡ್ಸಮ್ ಆಗಿ ಇದ್ದವರು Dombara Krishna Suresh sir.
yes yes
So ಹಲವಾರು ಮಾಲಾಶ್ರೀ ಅವ್ರ ಜೊತೆಗೆ ಆಕ್ಟ್ ಮಾಡಿದ್ದೀರಾ. ಮತ್ತೆ ರಾಧಿಕಾ ಅವರು ಫಸ್ಟ್ ಸಿನಿಮಾ ಚೈಲ್ಡ್ ಆರ್ಟಿಸ್ಟ್ ಆಗಿ ಏನೋ ರಾಧಿಕಾ ಅವರು ಅವ್ರ ತರಾನೇ ಒಬ್ರು ಇದ್ರು. ಒಂದ್ ಮಗು ಬರುತ್ತೆ, ಏನೋ ನೀನು ಗಡ್ಡ ಮೀಸೆ ಎಲ್ಲ ಬಿಟ್ಕೊಂಡು ಹೀರೋ ಆಗಕ್ ಬರ್ತೀಯಾ ನೀವು ಅಂದ್ರೆ ಲೈನ್ ಹೊಡಿಯೋದು ಒಂದು ಹುಡುಗಿಗೆ ಕ್ಯಾರೆಕ್ಟರ್, ಅದು ಒಂದ್ ಸೇತುವೆ ಮೇಲೆ ಆಕ್ಟಿಂಗ್ ಇರುತ್ತೆ.
that is actually ಏನಂದರೆ Gopi Kalyana cinema ಅದು.
ಹಾ, Gopi Kalyana, correct correct.
That is ನಾನು ಅದನ್ನು ಫಸ್ಟ್ ಹೀರೋ ಆಗಿ ಮಾಡಿದ್ದು.
ಹಾ ಹಾ.
ಗೋಪಿ ಕಲ್ಯಾಣದಲ್ಲಿ ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿ ಮಾಡಿದೆ.
ಹ್ಮ್.
ಅದು ನಾನೇ ಕತೆ ಬರೆದೆ,
ಓಹೋ.
ಅದು ರಾಮಮೂರ್ತಿಯವ್ರಿಗೆ ಕತೆ ಹೇಳಿದಾಗ ಏನಾಯಿತು, ತುಂಬ ಕತೆ ಚೆನ್ನಾಗಿದೆ ಮಾಡೋಣ ಅಂತ ಹೇಳಿದ್ರು.
ಹ್ಮ್
ಸೊ ನಾನು ಕತೆ ಬರಿಬೇಕಾದ್ರೆ ನಾನೇ ಹೀರೋ ಆಗಿ ಮಾಡೋಣ ಅನ್ನೋ ಉದ್ದೇಶದಲ್ಲಿ ನಾನು ಕತೆ ಬರೆದೆ.
ಹ್ಮ್
because ಏನಂದರೆ, ಈಗ ನೋಡಿ, ನಾನು ಚೈಲ್ಡ್ ಆರ್ಟಿಸ್ಟಾಗಿ ಬಂದಾಗ ತುಂಬ ಟಾಪ್ ಡೈರೆಕ್ಟರ್ಸು, ಟಾಪ್ ಹೀರೋಸ್ಗಳ ಜೊತೆಲಿ ಆ್ಯಕ್ಟ್ ಮಾಡಿದೆ. ವಿಷ್ಣುವರ್ಧನ್, ಅಂಬರೀಷು, ಶಂಕರ್ ನಾಗು, ಶ್ರೀನಾಥು ಇವ್ರ ಜೊತೆ ಇಲ್ಲಿ ಕನ್ನಡದಲ್ಲಿ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದೆ.
ಹ್ಮ್.
ಅನಂತ್ ನಾಗ್ ಅವ್ರ ಜೊತೆಲ್ಲ ಆ್ಯಕ್ಟ್ ಮಾಡಿದೆ.
ಹೌದು.
ತೆಲುಗಲ್ಲಿ ಶೋಭನ್ ಬಾಬು, ಮೋಹನ್ ಬಾಬು, ಚಿರಂಜೀವಿ ಅವ್ರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿದೆ. ಸೊ ಈ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಏನಂದರೆ ನಮಗೊಂದು ಇನ್ಸ್ಪಿರೇಷನ್ ಶಂಕರ್ ನಾಗು ಅವರು.
ಅವ್ರದ್ದು ಫಸ್ಟ್ ಪಿಕ್ಚರು ಒಂದಾನೊಂದು ಕಾಲದಲ್ಲಿ, ನಂದು ದೊಂಬರ ಕೃಷ್ಣ. ಅವ್ರದ್ದು ಸೆಕೆಂಡ್ ಪಿಕ್ಚರ್ ಸೀತಾರಾಮು, ನಂದು ಸೆಕೆಂಡ್ ಪಿಕ್ಚರ್ ಸೀತಾರಾಮು. ಸೊ ಅದೇ ಸಿನಿಮಾ ನಾವು ತೆಲುಗಲ್ಲೂ ಆ್ಯಕ್ಟ್ ಮಾಡಿದ್ವಿ ಇಬ್ರು. ತೆಲುಗಲ್ಲ ಮಾಡೋದು. ಆವಾಗ ಅವರು ಬಾಂಡಿಂಗ್ ತುಂಬ ಚೆನ್ನಾಗಿರ್ತಿತ್ತು. ಜಾಸ್ತಿ ಕಾಂಬಿನೇಷನಲ್ಲಿ ಆ್ಯಕ್ಟ್ ಮಾಡ್ತಿದ್ವಿ. ಅವರು ಒಂದು ಅವ್ರ ಬಿಹೇವಿಯರ್ಸು, ಅವ್ರ ನಡೆ ನುಡಿ ಎಲ್ಲ ನೋಡಿ ನಮಗೊಂಥರ ಇನ್ಸ್ಪಿರೇಷನ್ನು, ನಾವು ಅವ್ರ ಥರ ಆಗೋಣಪ್ಪ ಅಂದರೆ. Shankar Nag is a Suresh. Shankar Nag ಒಂದು ಏನಿದೆ ಅವ್ರದ್ದು ಒಂದು ಆ ಒಂದು ಸ್ಟೈಲ್ನ ನನ್ನ ಒಂದು ಸ್ಟೈಲಲ್ಲಿ ಮಾಡ್ಕೊಂಡು ಹೋಗೋಣ. ಮತ್ತು ಅವರು ಶೂಟಿಂಗ್ನಲ್ಲಿ ಯಾವ ಥರ ಅವ್ರ ಎಫೆಕ್ಟ್ಸ್ ಹಾಕ್ತಿದ್ರು, ಒಂದು ನಿಮಿಷ ಅವರು ವೇಸ್ಟ್ ಮಾಡ್ತಾ ಇರಲಿಲ್ಲ, ಪ್ರತಿಯೊಂದೂ ಮಾಡ್ತಿರೋರು.
ಹೌದು ಹೌದು, ಬರೀ
ಆಮೇಲೆ ಶೂಟಿಂಗ್ ಸ್ಪಾಟಲ್ಲಿ ಅವ್ರು ಕುಂತಿದ್ರೆ ಶೂಟಿಂಗ್ ಅಲ್ಲೆಲ್ಲ ನಡೀತಾ ಇದ್ದಾರೆ ಅಂದರೆ ಫುಲ್ ಅಬ್ಸರ್ವೇಷನ್ ಮಾಡೋರು. ಒಂದು ಯಾವಾಗಲೂ ಮ್ಯಾಗ್ಝಿನ್ಸ್ ಇಟ್ಕೊಳ್ಳೋರು, ಪೇಪರ್ಸ್ ಇಟ್ಕೊಂಡ್ರೋರು, ಇದ್ರೂ ನೋಡೋರು. Multi tasking person Shankar Nag is a multi tasking person.
hmm hmm
ಅಲ್ಲಿ ಯಾರೋ ಶಂಕರ್ ಅವರು ಕ್ಯಾಮ್ರಾಮ್ಯಾನ್ ಇವರೇ ಯಾವುದೋ ಒಂದು ಫಿಲ್ಟರ್ ತಗೊಂಬನ್ನಿ ಅಥವಾ ಒಂದು ಯಾವುದೋ ಕಟರ್ ತಗೊಂಬನ್ನಿ ಅಂದರೆ ಎಲ್ಲ ಇಲ್ಲಿ ಇರ್ತಿತ್ತು, ಟಕ್ಕಂತ ಹೋಗಿ ಕೊಟ್ಬಿಡೋರು. ಫಾರ್ ಎಕ್ಸಾಂಪಲ್ ಯಾರೋ ನೀರು ಕೇಳ್ತಾರೆ, ಇಲ್ಲೊಂದು ನೀರು ಬಾಟ್ಲಿ ಇದ್ರೆ ಎತ್ಕೊಂಡು ಹೋಗ್ಬಿಟ್ಟು ಅವರೇ ಕೊಟ್ಬಿಡೋರು.
ಹ್ಮ್
ಆ ಥರ ಒಂದು simplicity man and very helping nature, ಅದು ಒಂಥರ ಪಾದರಸ, ಮರ್ಕ್ಯುರಿ ಥರ ಪರ್ಸನ್ನು.
ಹ್ಮ್ ಹ್ಮ್
ಸೊ ಅದನ್ನ ನೋಡಿ ನಮಗೊಂಥರ ಮೋಟಿವೇಶನ್ನು. ಸೊ ನಾವು ಬರೀ ಆ್ಯಕ್ಟಿಂಗಲ್ಲಿದ್ದರೆ ಸಾಲಲ್ಲ ಅಂದ್ಬಿಟ್ಟು KSR Das ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದೆ, ವಿ ಸೋಮಶೇಖರ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದೆ, ಮತ್ತು ಬೋಯಿನ್ ಸುಬ್ರಾವ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದೆ, KR Shantaram ಅಂತ ಒಬ್ಬರಿದ್ದಾರೆ, ಅವ್ರ ಹತ್ರ ಅಸಿಸ್ಟೆಂಟ್ ಮತ್ತು ಅಸೋಸಿಯೇಟಾಗಿ ಕೆಲಸ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಾಲಕ್ರಮೇಣ ನಾನು ರಾಜೇಂದ್ರ ಕುಮಾರ್ ಆರ್ಯ ಮತ್ತು ಬಿ ರಾಮಮೂರ್ತಿ ಅವ್ರ ಜೊತೆಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ಅಸೋಸಿಯೇಟ್ ಡೈರೆಕ್ಟ್ರಾಗೆಲ್ಲ ಕೆಲಸ ಮಾಡಿದೆ. ಸೊ ಆವಾಗ ನಾನು ಒಂದು ಮಲ್ಟಿ ಟಾಸ್ಕಿಂಗ್ ಮಾಡಬೇಕು, ಎಲ್ಲ ಥರ ಕ್ಷೇತ್ರದಲ್ಲೂ ನಾನು ಇರಬೇಕು, ನಾನು ಕೆಲಸ ಕಲಿಬೇಕು ಅಂತ ಮಾಡ್ತಿದ್ದೆ. ಈ ಚೈಲ್ಡ್ ಆರ್ಟಿಸ್ಟ್ ಆಗಿ ಸ್ವಲ್ಪ ಗ್ರೋನಪ್ ಆಗಿ ಇನ್ ಬಿಟ್ವೀನ್, ಈಗ ಹುಡುಗನೂ ಅಲ್ಲ ದೊಡ್ಡವನೂ ಅಲ್ಲ, ಆ ಟೈಮಲ್ಲಿ ನನಗೆ ಒಂದು 1.5-2 ಇಯರ್ಸ್ ನನಗೆ ಶೂಟಿಂಗ್ ಇಲ್ಲ, ಫಿಲಮ್ಸ್ ಇಲ್ಲ.
ಹ್ಮ್
ಅದು ಯಾವ ಅಲ್ಲಿ ಹುಡುಗಂದು ಫಿಟ್ ಆಗಲ್ಲ, ದೊಡ್ಡವಂದು ಫಿಟ್ ಆಗಲ್ಲ. ಆ ಟೈಮಲ್ಲಿ ನಾನು ಡಬ್ಬಿಂಗ್ ಆರ್ಟಿಸ್ಟಾಗಿ ವಾಯ್ಸ್ ಕೊಡ್ತಿದ್ದೆ, ಸಿನಿಮಾ ವಾಯ್ಸ್ ಕೊಡ್ತಿದ್ದೆ, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್
ಸೊ ಆವಾಗ ನಮಗೆ ಒಂದು ಐಡಿಯಾ, ಈ ಥರದ್ದೆಲ್ಲ ನಾವು ಮಾಡಬೇಕು, ಎಲ್ಲ ಥರದಲ್ಲೂ ನಾವು ಕೆಲಸ ಕಲ್ತಿರ್ಬೇಕು. ಯಾಕೆಂದರೆ ನಾನು ತುಂಬ ಹೆಂಗಿಂದ ಬಂದಿದ್ದರಿಂದ ನನ್ನ ಲೈಫು ತುಂಬ ತುಂಬ ಇದೆ ಮುಂದೆ.
ಹ್ಮ್.
ಸೊ ಎಲ್ಲ ಥರದ್ದು ಕಲಿತು ನಾನು ಮುಂದೆ ಒಂದು ಒಳ್ಳೆ ಏನಾದರೂ ಆಗೋಣ, ಡೈರೆಕ್ಟರ್ ಆಗೋಣ ಅಥವಾ ಏನೋ ಒಂದು ಆಗೋಣ ಅನ್ನೋ ಒಂದು ಉದ್ದೇಶದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೈ ಇಟ್ಟು ಒಂದು ಎಕ್ಸ್ಪೀರಿಯನ್ಸ್ ಆಯಿತು.
ಓಕೆ ಸರ್, ಈಗ ಸಿನಿಮಾದಲ್ಲಿ ಆಕ್ಟ್ ಮಾಡಿದವರು ಒಬ್ಬ ಕಲಾವಿದ ಒಂದೆರಡು ಸಿನಿಮಾ ಮಾಡ್ದ, ಒಂದೆರಡು ಹಿಟ್ ಸಿನಿಮಾಗಳು ಮಾಡ್ದ ಅಂತ ಅಂದ್ರೆ ಅವ್ರ ಮನೆಯಲ್ಲಿ ಕಂತು ಕಂತು ನೋಟ್ಗಳಿರುತ್ತೆ, ಬ್ಯಾಂಕ್ ಖಾತೆ ಫುಲ್ ಆಗಿರುತ್ತೆ, ಅಷ್ಟು ದುಡ್ಡಿರುತ್ತೆ ಅನ್ನುವಂಥದ್ದು ಈಗಿನ ಕಾಲದಲ್ಲಿ ಒಂದು ಟ್ರೆಂಡ್. ನೀವೇ ನೋಡಿರ್ತಾರೆ ಎಷ್ಟು ಜನ ಸಿನಿಮಾಗೆ ಇಂಟ್ರೆಸ್ಟ್ ತೋರಿಸ್ತಾರೆ.
ಎಸ್ ಎಸ್,
ಅದರಲ್ಲಿ 50% ಅದು ಇಲ್ಲ ನಾನು ಆಕ್ಟ್ ಮಾಡಬೇಕು ಅನ್ನುವಂಥದ್ದು ಕಲೆ ಅವರಲ್ಲಿ ಬಂದ್ರೆ, ಇನ್ 50% ಇಲ್ಲ ನಾನು ಬೇಗ ದುಡ್ಡು ಮಾಡ್ತೀನಿ ಅನ್ನುವಂಥದ್ದು ಅವ್ರ ತಲೆಗೆ ಬಂದ್ಬಿಟ್ಟಿರುತ್ತೆ. ಸೊ ಈಗ ಹೇಳಿ, ನೀವು ಅಷ್ಟು 250 ಸಿನಿಮಾ ಮಾಡಿದ್ದೀರಾ ಸರ್, ನಿಮ್ಮ ಬ್ಯಾಂಕ್ ಖಾತೆ ಏನ್ ಗಳಿಸಿದ್ರಿ ಸರ್ ಹೇಳಿ?
ಈ ಪ್ರಶ್ನೆ ನನ್ನಂಥ ಸೀನಿಯರ್ಸ್ ಕೇಳಿದ್ರೆ ಎಲ್ಲರೂ ಹೇಳೋದು ಒಂದೇ ಉತ್ತರ, ನಾವವತ್ತು ಮಾಡ್ತಾ ಇದ್ದು ದುಡ್ಡುಗೋಸ್ಕರ ಮಾಡ್ತಿರ್ಲಿಲ್ಲ.
ಹ್ಮ್
ಒಂದು ಒಳ್ಳೆಯ ಅವಕಾಶ ಸಿಗಲಿ, ನಮ್ಮ ಒಂದು ಅವಕಾಶದಲ್ಲಿ ನಮ್ಮ ಪ್ರತಿಭೆ ನಾವು ತೋರಿಸೋಣ, ಜನಗಳ ಮೆಚ್ಚುಗೆ ಗಳಿಸೋಣ, ಆ ಒಂದು ಪಾತ್ರ ನಾವು ಏನು ಮಾಡಿದ್ರು ಅದು ನಮಗೊಂದು ಅವಾರ್ಡ್ ಬರಬೇಕು, ಪ್ರತಿಯೊಬ್ಬರು ಅದನ್ನು ಗುರುತಿಸ್ಬೇಕು. ನಾಳೆ ದಿವಸ ಒಂದು 100 ವರ್ಷ ಆದಮೇಲೆ ಆ ಪರ್ಟಿಕ್ಯುಲರ್ ಸೀನ್ ನಾವೇನು ಮಾಡಿರ್ತೀವಿ ನೋಡಿದ್ರೆ ಎಲ್ಲರೂ ನಮ್ಮನ್ನ ಅಪ್ರಿಷಿಯೇಟ್ ಮಾಡಬೇಕು. ಅದನ್ನ ಸ್ಫೂರ್ತಿಯಾಗಿ ತಗೊಂಡು ಬೇರೆಯವರು ನ್ಯೂ ಕಮರ್ಸು ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ನಾವುಗಳೆಲ್ಲ ಮಾಡ್ಬೇಕಾದ್ರೆ ದುಡ್ಡಿರಲಿಲ್ಲ. ಒಂದು ಸಿನಿಮಾದಲ್ಲಿ ನಾವು ಒಂದು ವಾರನೋ 15 ದಿವಸನೋ ಕೆಲಸ ಮಾಡಿದ್ರೆ ಹಬ್ಬಬ್ಬ ಅಂದರೆ 2,000 3,000 ನಮಗೆ ಕೊಡೋರಷ್ಟೇ ದುಡ್ಡು, ಆಯ್ತಲ್ಲ.
ಹ್ಮ್
ಅವಾಗ ನಮಗೆ ದುಡ್ಡೇನಿಲ್ಲ, ನಾವು ಏನು ಕೆಲಸ ಮಾಡಿರ್ತೀವಿ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನೇ ನಮಗೆ ಕೋಟಿ ಕೊಟ್ಟಂಗೆ ಲೆಕ್ಕ ಅಷ್ಟೇ.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ಏನಾಗಿದೆ, ಈ ಆಫ್ಟರ್ ನಾನು ಹೇಳಿದ್ನಲ್ಲ, ಈ ರಿಯಲೇಟರ್ಸ್ ಎಲ್ಲ ಬಂದರು ಸಿನಿಮಾ ಇಂಡಸ್ಟ್ರಿಗೆ.
ಹ್ಮ್
ಈ ಒಂದು 21st ಸೆಂಚುರಿಲಿ 2000ನೇ ಇಸ್ವಿಯಿಂದ ರಿಯಲೇಟರ್ಸ್ ಎಲ್ಲ ಬಂದರು. ಆ ರಿಯಲೇಟರ್ಸ್ ಮುಂದೇನಾಯಿತು ಅವ್ರಿಗೆ, ಎಲ್ಲೋ ಒಂದು ಕಡೆ ಫ್ಲ್ಯಾಟ್ಸ್ಗಳು ಮಾಡಿರ್ತಾರೆ, ಒಂದು ಎಕರೆ ಜಾಗದಲ್ಲಿ ಸೈಟ್ಗಳು ಮಾಡಿರ್ತಾರೆ, ಒಂದೆರಡು ಸೈಟ್ ಮಾರಿದ್ರೆ ಒಂದು ಸಿನಿಮಾ ತೆಗಿಬೋದು ಅಂದ್ಬಿಟ್ಟು ಅವರು ಒಂದು ಎರಡು ಸೈಟ್ ತಾನೇ ಹೋಗೋದು, ಪರವಾಗಿಲ್ಲ, ದುಡ್ಡಿನ ವ್ಯಾಲ್ಯೂ ಅವ್ರಿಗೆ ಗೊತ್ತಿಲ್ಲ. ಯಾರೋ ಬಂದರು 10,000 ಸರ್ ಅಂದ್ರೆ ಆಯ್ತು ತಗೋ 10,000, ಇನ್ಯಾರೋ ಬಂದರು 20,000 ಸರ್ ಅಂದರು ಆಯ್ತು ತಗೋ. ಹಂಗೇನಾಗೋಯ್ತು, ಸ್ವಲ್ಪ ಅಮೌಂಟ್ ರೆಮ್ಯುನರೇಷನ್ ಜಾಸ್ತಿ ಆಯಿತು.
ಹ್ಮ್
ನಮಗೆಲ್ಲ ಮೊದಲು ಕಾಂಟ್ರಾಕ್ಟ್ ಮಾಡ್ಕೊಳ್ಳೋರು, ಈ ಸಿನಿಮಾದಲ್ಲಿ ಏನು ಮಾಡ್ಚ 5,000 ಕೊಡ್ತೀವಿ 10,000 ಕೊಡ್ತೀವಿ ಅಂತ ಒಂದು ಅಗ್ರಿಮೆಂಟ್ ಸೈನ್ ಮಾಡ್ಕೊಂಡು ಟೋಟಲ್ ಸಿನಿಮಾಗೆ ಮಾಡೋರು.
ಹ್ಮ್
ಬಟ್ ಆದರೆ ಇವತ್ತಿನ ದಿನ ಏನಂದರೆ ಪರ್ ಡೇ ಪೇಮೆಂಟ್ ಇರುತ್ತೆ.
ಹೌದು.
ಪರ್ ಡೇ ಪೇಮೆಂಟ್ ಅಂದರೆ ಒಬ್ಬನಿಗೆ 500 ರೂಪಾಯಿನೂ ಇರುತ್ತೆ, ಒಬ್ಬನಿಗೆ 50,000 ರೂಪಾಯಿನೂ ಇರುತ್ತೆ. ಕೆಲವರು ಸ್ವಲ್ಪ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಇರ್ತಾರೆ, ಅವ್ರು ಲಕ್ಷನೂ ತೊಗೊತಾರೆ, 2 ಲಕ್ಷನೂ ತೊಗೊತಾರೆ ಪರ್ ಡೇ.
ಹ್ಮ್
ಸೊ ಇಲ್ಲಿ ಎಲ್ಲರೂ ದುಡ್ಡು ಮಾಡ್ತಾರೆ ಅಂತ ನಾನು ಹೇಳೋಕ್ಕಿಲ್ಲ. ಯಾರು ಬ್ಯುಸಿ ಇರ್ತಾರೆ, ಯಾರು ಬ್ಯುಸಿ ಇದ್ದಾರೆ ಎಲ್ಲ ಸಿನಿಮಾಗಳಲ್ಲೂ ಮಾಡ್ತಾ ಇರ್ತಾರೆ, ಅಂಥವ್ರಂತೂ ಡೆಫಿನೆಟಾಗಿ ದುಡ್ಡು ಮಾಡಿದ್ದಾರೆ ಮತ್ತು ಬ್ಯಾಂಕ್ ಬ್ಯಾಲೆನ್ಸನ್ನು ಫುಲ್ ವೆಯ್ಟ್ಫುಲ್ ಆಗಿರುತ್ತೆ.
ಹ್ಮ್ ಹ್ಮ್
ಇನ್ನು ಕೆಲವರೆಲ್ಲ ಇದ್ದಾರೆ, ಒಂದು ಸಿನಿಮಾ ಒಂದು ವರ್ಷಕ್ಕೆ 365 ದಿವಸಕ್ಕೆ ಒಂದು 50 ದಿವಸನೋ 60 ದಿವಸನೋ ಕೆಲಸ ಮಾಡ್ತಾರೆ ಅಂದರೆ ಅವ್ರಿಗೂ ಏನು ತೊಂದರೆ ಇಲ್ಲ, ವೆಲ್ ಆ್ಯಂಡ್ ಗುಡ್.
ಹ್ಮ್
ಅವ್ರ ಲೈಫ್ನ ಕ್ಲೀನಾಗಿ ಒಂದು ರಾಯಲ್ ಆಗಿ ಲೈಫ್ ಲೀಡ್ ಮಾಡ್ಬೋದು.
ಓಕೆ ಓಕೆ
ಆ ಥರದ್ದೊಂದು ಪರಿಸ್ಥಿತಿ ಇವತ್ತಿಲ್ಲಿದೆ.
ಹ್ಮ್.
ಎಸ್.